ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ ಹಾಗೂ ಶುಶ್ರೂಷಾಧಿಕಾರಿಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ವರ್ಗಾವಣೆಯಲ್ಲಿ ಸಮಾಲೋಚನೆ ಮೂಲಕ ಶುಶ್ರೂಷಾಧಿಕಾರಿಗಳಿಗೆ ವಿನಾಯಿತಿ ನೀಡಿರುವ ಬಗ್ಗೆ. ಗೆಳೆಯರೇ, ಎಷ್ಟೋ ಜನ ಟ್ರಾನ್ಸ್ಫರ್ ಒಂದು ಕಡೆಯಿಂದ ಇನ್ನೊಂದು ಕಡೆ ಆಗಿದ್ದಾರೆ. ಅವರು ಡಿಸ್ಟಿಕ್ಕನ್ನು ಬಿಟ್ಟು ಬೇರೆ ಡಿಸ್ಟಿಕ್ಕಲ್ಲಿ ಕಾರ್ಯನಿರತರಾದಂತಹ ಕೆಲ ನರ್ಸಿಂಗ್ ಆಫೀಸರ್ಗಳು ಅಥವಾ ಬೇರೆ ಡಾಕ್ಟರ್ಸ್ ಆಗಲಿ ಅಥವಾ ಬೇರೆ ಬೇರೆ ಕೇಡರ್ದವರಾಗಲಿ ಅವರ ಒಂದು ಮೂಮೆಂಟ್ ಆಗಿದೆ. ಹಾಗಾದರೆ ಕೆಲವರಿಗೆ ವಿನಾಯಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅವು ಅದರ ಸವಿವರವನ್ನು ಬನ್ನಿ ನೋಡೋಣ. ಕರ್ನಾಟಕ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತಾಲಯ, ಆರೋಗ್ಯ ಸೌಧ, ಐದನೇ ಮಹಡಿ, ಕುಷ್ಠರೋಗ ಆಸ್ಪತ್ರೆ ಆವರಣ, ಮಾಗಡಿ ರಸ್ತೆ, ಬೆಂಗಳೂರು. ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರ ಇಪ್ಪತ್ತೈದು. ಸಂಖ್ಯೆ ಆಡಳಿತ ಮೂರು ಎರಡು ಸಾವಿರ ಇಪ್ಪತ್ತೈದು ಹಾಗೂ ಇಪ್ಪತ್ತಾರು. ವಿಷಯ: ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ವರ್ಗಾವಣೆಯಲ್ಲಿ ಸಮಾಲೋಚನೆ ಮೂಲಕ ಶುಶ್ರೂಷಾಧಿಕಾರಿಗಳಿಗೆ ವಿನಾಯಿತಿ ನೀಡುವ ಬಗ್ಗೆ. ಉಲ್ಲೇಖಗಳು: ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು, ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಕಾಯಿದೆ ತಿದ್ದುಪಡಿ ಆದೇಶದ ಅಧ್ಯಾದೇಶ ಮತ್ತು ನಿಯಮ ಎರಡು ಸಾವಿರ ಇಪ್ಪತ್ತೈದು. ಆಮೇಲೆ ಎರಡನೇದು ಸರ್ಕಾರದ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಎರಡು ನೂರ ಐವತ್ನಾಲ್ಕು ಹೆಚ್ ಎಸ್ ಹೆಚ್ ಎರಡು ಸಾವಿರ ಇಪ್ಪತ್ತೈದು, ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರ ಇಪ್ಪತ್ತೈದು. ಆಮೇಲೆ ಮೂರನೇದು ಈ ಆಯುಕ್ತಾಲಯದ ತಾತ್ಕಾಲಿಕ ಪಟ್ಟಿ, ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರ ಇಪ್ಪತ್ತೈದು. ನಾಲ್ಕನೇದಾಗಿ ಈ ಆಯುಕ್ತಾಲಯದ ಅಂತಿಮ ಪಟ್ಟಿ, ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರ ಇಪ್ಪತ್ತೈದು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಸರ್ಕಾರದ ಆದೇಶ ಹಾಗೂ ಸುತ್ತೋಲೆಗಳಂತೆ ಕರ್ನಾಟಕ ರಾಜ್ಯ ನೌ ನಾಗರಿಕ ಸೇವಾ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿ ವರ್ಗದವರ ವರ್ಗಾವಣೆ ನಿಯಂತ್ರಣ ತಿದ್ದುಪಡಿ ಅಧ್ಯಾದೇಶ ಮತ್ತು ನಿಯಮ ಎರಡು ಸಾವಿರ ಇಪ್ಪತ್ತೈದರನ್ವಯ ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ವರ್ಗಾವಣೆ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರ ಇಪ್ಪತ್ತೈದರಿಂದ ಮೂರು ಏಳು ಎರಡು ಸಾವಿರ ಇಪ್ಪತ್ತೈದು ರವರೆಗಿನ ಆನ್ಲೈನ್ ಮೂಲಕ ನಡೆದ ಕೌನ್ಸಿಲಿಂಗ್ನಲ್ಲಿ ಈ ಕೆಳಕಂಡ ಶುಶ್ರೂಷಾಧಿಕಾರಿಗಳಿಗೆ ವಿನಾಯಿತಿ ನೀಡಲಾಗಿದ್ದು, ಸದರಿ ನೌಕರರುಗಳು ಪ್ರಸ್ತುತ ಕರ್ತವ್ಯ ನಿರ್ವಹಿಸುತ್ತಿರುವ ಸ್ಥಳದಲ್ಲಿಯೇ ಮುಂದುವರಿಸಲು ಆದೇಶಿಸಿದೆ. ಸೊ ಕೆಲವೊಂದು ಕಾರಣಾಂತರಗಳಿಂದ ಅವರ ಬ್ಯಾಕ್ಗ್ರೌಂಡ್ ನೋಡಿಕೊಂಡು ಅವರಿಗೆ ವಿನಾಯಿತಿಯನ್ನು ಕೊಡಲಾಗಿತ್ತು. ಸ್ನೇಹಿತರೆ, ಅವರುಗಳು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅದೇ ಸ್ಥಳದಲ್ಲಿ ಮುಂದುವರಿಬೇಕಾಗಿ ಈ ಒಂದು ವಿನಾಯಿತಿ ಪತ್ರದಲ್ಲಿ ತಿಳಿಸಿದ್ದಾರೆ. ಹಾಗಾದರೆ ಯಾರ್ಯಾರಿದ್ದಾರೆ, ಏನೇನಿದ್ದಾರೆ, ಅದರ ಬಗ್ಗೆ ನೋಡೋಣ ಬನ್ನಿ. ಕ್ರಮ ಸಂಖ್ಯೆ ಒಂದು, ಕಂಟಿನ್ಯೂ ಕ್ರಮ ಸಂಖ್ಯೆ, ಆಮೇಲೆ ಕೆ ಜಿ ಐ ಡಿ ಸಂಖ್ಯೆ ಕೊಟ್ಟಿದ್ದಾರೆ. ನೌಕರರ ಹೆಸರು, ಪ್ರಸ್ತುತ ಕಾರ್ಯನಿರತ ಸ್ಥಳ, ಕ್ಯಾಟಗರಿ ಯಾವುದು, as per the appellate authority orders. So ನಾವು ಡೀಟೇಲ್ ಆಗಿ ಕ್ರಮ ಸಂಖ್ಯೆ ಒಂದೆರಡು ಅಂತ ಹೋಗಲ್ಲ. ನೌಕರರ ಹೆಸರು ನೋಡೋಣ. ರತ್ನಮ್ಮ, ಪ್ರಸ್ತುತ ಕಾರ್ಯನಿರತ ಸ್ಥಳ District Health Training Centre, Tumakuru, category ನಾಲ್ಕು, fourth provision of rule number six bar three exempted. Geetha B K, C H C ಶನಿವಾರ ಶನಿವಾರ ಸಂತೆ, ಕೊಡಗು, ಚ category four, fourth provisional of rule six bar three exempted. Annapurna G, K M C and R I Hubballi Dharwad exempted. S Ratnamma, C H C Nayakanahatti, Chitradurga exempted. Sujatha S Nayaka, D H Ramanagara exempted. Kalpana U E, General Hospital, Gangavathi, Koppal exempted. Mamata C R, C H C Nayakanahatti, Chitradurga exempted. So next ಬಂದು ಸುನೀತಾ P, P H C Bilekere, Mysuru exempted. ಆಮೇಲೆ ಸುನೀತಾ ಗಾಂವ್ ಗೋವಂಕರ್ ಇವರು ಕೆ ಎಮ್ ಸಿ ಮತ್ತು ಆರ್ ಐ ಹುಬ್ಬಳ್ಳಿ ಧಾರವಾಡ ಎಕ್ಸೆಂಪ್ಟೆಡ್. ಮ Maqsood Alam Pirzadeh, P H C Deshanur, Belagavi exempted. Manjunath M, G H K R Nagar, Mysuru exempted. Yunus Rasheed Pathan, C H C Sankeshwar, Belagavi exempted. Neelavva Khel Khelegaon, C H C Mudalgi, Belagavi exempted. Ananda General Hospital, Basavakalyan, Bidar exempted. Deepu M, General Hospital, Kadur, Chikkamagaluru exempted. Komala N M, General Hospital, Srirangapatna, Mandya exempted. Sunita J, G H Bhadravati, Shivamogga exempted. D S Yashoda, G H Jayanagar, Bengaluru Urban exempted. So next Deepika H Nayaka, Karwar Institute of Medical College Teaching District Hospital, Karwar, Uttara Kannada exempted. N Vimala, Sir C V Raman General Hospital, Bengaluru Urban exempted. Chetana H S, D H Chikkamagaluru exempted. Next ಬಂದು Arif Jan Hamza M, A N M Training Centre, Belagavi exempted. Hemavathi S K, C H C Kengeri, Bengaluru Urban exempted. Shobharani G H, Bhadravati, Shivamogga Exempted. Geetanjali, Government General Hospital, Aland, Kalaburagi, exempted. Sunita Frank, D H Chikkamagaluru, exempted. Mamata Kumari, K C General Hospital, Bengaluru Urban, exempted. Akshata Annapannayaka, G H Soraba, Shivamogga, exempted. Asha B A, General Hospital, Madhugiri, Tumakuru, exempted. Ravindranath G H, Lingasugur, Raichur, exempted. Shakuntala Kanakvada, T H Shiggaon, Haveri, exempted. Prabhavati Mestri, G H Chikkodi, Belagavi, exempted. Lalitha G H, Hunsur, Mysuru, exempted. Shilpa N, General Hospital, Srirangapatna, Mandya, exempted. ಆಮೇಲೆ Archana S S, C H C Chinakurali, Mandya, exempted. Dakshayini M, P H C Agasanapura, Mandya, exempted. Arpita, C H C Chin Chinakurali, Mandya, exempted. Rajani Badiger, BIMS Belagavi, Belagavi, exempted. S B Gangamma, District Hospital, Chitradurga, exempted. Rohini V, General Hospital, Srirangapatna, Mandya, candidate not in the rule six bar two, exempted. Nalini Kumari, Sub Divisional Hospital, Pandavapura, Mandya, exempted. Pushpalatha R, Sub Divisional Hospital, Pandavapura, Mandya, exempted. Abhinandan C P, Taluk General Hospital, Malavalli, Mandya, exempted. Indira, Taluka General Hospital, Malavalli, Mandya, exempted. Vidya M, Taluka General Hospital, Malavalli, Mandya, exempted. Jyothi B, G H Anekal, Bengaluru Urban, exempted. Kalpana Naik, District Hospital, Dharwad, exempted. ನೌಕರರ ಹೆಸರು: Annapurna Chalavadi, District Hospital, Vijayapura, exempted. Shobha H S, P H C K Golahalli, Bengaluru Urban, exempted. Sukanya D, P H C Kobalugudu, Bengaluru Urban, exempted. Sunita N C, District Hospital, Dharwad, exempted. Savita, C H C Hunasagi, Yadgir, exempted. Pushpa P, Jayanagar, Bengaluru Urban, exempted. R Gayatramma, District Hospital, Chitradurga, exempted. Swami H N, General Hospital, Channapatna, Ramanagara, exempted. Mehboob H Sheikh, G H Athani, Belagavi, exempted. Tejaswini S, General Hospital, Sira, Tumakuru, exempted. Kavitha, Community Health Centre, Girisagara, Bagalkote, exempted.
Manchanna S, Jayanagar, Bengaluru Urban G H exempted. Jyothi Kuluragi, Community Health Centre, Talikoti, exempted. ತದನಂತರ ಮಂಜುಳಾ S Gidappanavar, K C General Hospital, Bengaluru Urban, exempted. Amuda C, Sir C V Raman General Hospital, Bengaluru Urban, exempted. Reena R, Sir C V Raman General Hospital, Bengaluru Urban, exempted. Y N Mahalakshmi, H I S Gosha Hospital, Bengaluru Urban, exempted. Rashmi S Patil, P H C Nandur B, Kalaburagi, exempted. Mamata K, G H Jayanagar, Bengaluru Urban, exempted. K C Hemavathi, K C General Hospital, Bengaluru Urban, exempted. Vikrant K P, K C General Hospital, Bengaluru Urban, exempted. Anand Kumar Shankar, District Hospital, Kalaburagi, exempted. Savita K B, Leprosy Hospital, bell Bengaluru Urban, exempted. Netravati M G, Jayanagar, Bengaluru Urban G H, exempted. Yamu M Yamanuragowda A, Police Patil, General Hospital, Yelburga, District Koppal, exempted. ತದನಂತರ ನೌಕರರ ಹೆಸರು ರೈ Rachel Rani, G G H Shorapur, Yadgir, exempted. S V Netravati, K C General Hospital, Bengaluru Urban, exempted. Rajeshwari V R, K C General Hospital, Bengaluru Urban, exempted. Savita Mogar, Jayanagar, Bengaluru Urban, exempted. Baby C Y, P H C Segahalli, Bengaluru Urban, exempted. Julie Maria, H H S I S Gosha Hospital, Bengaluru Urban, exempted. So ಇವೆಲ್ಲವೂ ಲಿಸ್ಟ್ ಇದೆ ಸ್ನೇಹಿತರೆ. ಸುಮಾರು ಕ್ರಮ ಸಂಖ್ಯೆ ಎಪ್ಪತ್ತೆಂಟು ಈ ಒಂದು ಕ್ಯಾಂಡಿಡೇಟ್ಸ್ ಇದ್ದಾರೆ. ಷರತ್ತುಗಳು: ಸದರಿ ನೌಕರರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವರ್ಗಾವಣೆಯಲ್ಲಿ ಪರಿಗಣಿಸಿದ ಪ್ರಕರಣವನ್ನು ಕ್ಯಾಟಗರಿ ಕಡ್ಡಾಯವಾಗಿ ಸೇವಾ ಪುಸ್ತಕಗಳಲ್ಲಿ ನಮೂದಿಸಲು ತಿಳಿಸಲಾಗಿದೆ. ಅಂದರೆ ಸರ್ಕಾರಿ ನೌಕರರು ಎರಡು ಸಾವಿರದ ಇಪ್ಪತ್ತೈದು ಸಾಲಿನ ವರ್ಗಾವಣೆ ಪರಿಗಣಿಸಿದ ಪ್ರಕರಣಗಳು ಯಾವ ಪರಿಗಣಿಸಿದ್ದಾರೆ, ಅದರ ಬಗ್ಗೆ ಕಂಪ್ಲೀಟ್ ವಿವರಗಳನ್ನು ಸೇವಾ ಪುಸ್ತಕದಲ್ಲಿ ನಮೂದಿಸಲು ತಿಳಿಸಲಾಗಿದೆ. ಸಂಬಂಧಪಟ್ಟ ಮೇಲಾಧಿಕಾರಿ, ನಿಯಂತ್ರಣಾಧಿಕಾರಿ ವರ್ಗಾವಣೆಗೊಂಡಿರುವ ನೌಕರರನ್ನು ನಿಗದಿತ ಅವಧಿಯಲ್ಲಿ ಕರ್ತವ್ಯದಿಂದ ಬಿಡುಗಡೆಗೊಳಿಸುವ ಬಗ್ಗೆ ಸೂಕ್ತ ಕ್ರಮವಹಿಸಲು ಸೂಚಿಸಲಾಗಿದೆ. ಈ ಮೇಲಿನ ನೌಕರರು ಸ್ಥಳ ನಿಯುಕ್ತಿಗೊಳಿಸಿರುವ ಸ್ಥಳಕ್ಕೆ ಈ ಆದೇಶ ಹೊರಡಿಸಿದ ಏಳು ದಿನಗಳ ಒಳಗಾಗಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳಲು ಸೂಚಿಸಿದೆ. ಹಾಗೂ ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಆಯಾ ಜಿಲ್ಲೆಗಳಲ್ಲಿ ಒಳಗಾ ವರ್ಗಾವಣೆಗೊಂಡಿರುವ ಅಧಿಕಾರಿಯು ಕರ್ತವ್ಯದಿಂದ ಬಿಡುಗಡೆಗೊಂಡಿರುವ ಹಾಗೂ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿರುವ ಬಗ್ಗೆ ವೃಂದವಾರು ಕ್ರೋಢೀಕರಣ ಮಾಡಿ ವರದಿಯನ್ನು ಆಯುಕ್ತಾಲಯಕ್ಕೆ ಸಲ್ಲಿಸಲು ಸೂಚಿಸಲಾಗಿದೆ.
ಸದರಿ ವರ್ಗಾವಣೆಯ ನಿಯಮ ಆರು ಬಾರ್ ಒಂದು ಮತ್ತು ಆರು ಬಾರ್ ಎರಡರ ಅನ್ವಯ ಸಾರ್ವಜನಿಕ ಹಿತಾಸಕ್ತಿ ವರ್ಗಾವಣೆ ಆಗಿರುವುದರಿಂದ ಸದರಿ ನೌಕರರು ನಿಯಮಾನುಸಾರ ಸೇರಿಕೆ ಕಾಲಕ್ಕೆ ಹಾಗೂ ವರ್ಗಾವಣೆ ಭತ್ಯೆಗೆ ಅರ್ಹರಿರುತ್ತಾರೆ. ಸದರಿ ವರ್ಗಾವಣೆಯ ವಿಶೇಷ ಪ್ರಕರಣಗಳ ಕ್ಯಾಟಗರಿ ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು ಅಡಿಯಲ್ಲಿ ಕೋರಿಕೆ ವರ್ಗಾವಣೆಯಾಗಿರುವುದರಿಂದ ಸೇರಿಕೆ ಕಾಲ ಹಾಗೂ ವರ್ಗಾವಣೆ ಭತ್ಯೆ ಅರ್ಹರಾಗಿರುವುದಿಲ್ಲ. ನೌಕರರು ಕರ್ತವ್ಯದಿಂದ ಬಿಡುಗಡೆಗೊಂಡ ಸಮಾಲೋಚನೆಯ ಮೂಲಕ ವರ್ಗಾವಣೆಗೊಂಡ ನಿಯುಕ್ತಿಗೊಳಿಸಿರುವ ಸ್ಥಳಕ್ಕೆ ವರದಿ ಮಾಡಿಕೊಳ್ಳದೇ ಇದ್ದಲ್ಲಿ ನಿಯಮಾನುಸಾರ ಶಿಸ್ತು ಕ್ರಮ ಜರುಗಿಸಲಾಗುವುದು. ಮೇಲ್ಮನವಿ ಸಲ್ಲಿಸಿರುವ ಶುಶ್ರೂಷಾಧಿಕಾರಿಗಳ ಅರ್ಜಿಗಳನ್ನು ನಿಯಮಾನುಸಾರ ಪರಿಶೀಲಿಸಿ ಅಗತ್ಯವಿದ್ದಲ್ಲಿ ಪ್ರತ್ಯೇಕ ಆದೇಶ ಹೊರಡಿಸಲಾಗುವುದು. ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ನಿರ್ದೇಶಕರು, ಬೆಂಗಳೂರು. ಪ್ರತಿಯನ್ನು ಮಾಹಿತಿಗಾಗಿ ಹಾಗೂ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಸಲ್ಲಿಸಿದೆ. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವಿಕಾಸಸೌಧ, ಬೆಂಗಳೂರು. ನಿರ್ದೇಶಕರು, ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ, ಬೆಂಗಳೂರು ನಗರ ಜಿಲ್ಲೆ. ಡೀನ್ ಮತ್ತು ನಿರ್ದೇಶಕರು ಜಿಲ್ಲೆವಾರು. ಸೊ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಜಿಲ್ಲಾವಾರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಜಿಲ್ಲೆವಾರು, ವೈದ್ಯಕೀಯ ಅಧೀಕ್ಷಕರ ಸಾರ್ವಜನಿಕ ಆಸ್ಪತ್ರೆ ಜಿಲ್ಲಾವಾರು, ಆಡಳಿತ ವೈದ್ಯಾಧಿಕಾರಿಗಳು ಸಾರ್ವಜನಿಕ ಆಸ್ಪತ್ರೆ, ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರ, ಆರೋಗ್ಯ ಕೇಂದ್ರ, ಆರೋಗ್ಯ ಸಂಸ್ಥೆ ಕಚೇರಿ ಜಿಲ್ಲಾವಾರು, ಸಂಬಂಧಪಟ್ಟ ನೌಕರರುಗಳಿಗೆ ಕಚೇರಿ ಪ್ರತಿ. ಸೊ ಸ್ನೇಹಿತರೆ, ಇದು ಒಂದು ಡೀಟೇಲ್ ಅಪ್ಡೇಟನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಕೆಲವರಿಗೆ ಎಕ್ಸೆಂಪ್ಟೆಡ್ ಕೊಟ್ಟಿದ್ದಾರೆ, ಯಾಕೆ ಅನ್ನೋದರ ಬಗ್ಗೆ ಸವಿಸ್ತಾರವಾದಂಥ ಒಂದು ಡೀಟೇಲನ್ನು ಈ ಒಂದು ಇದರಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ನೋಡಬಹುದು ಸ್ಕ್ರೀನಲ್ಲಿ. So that based on the ಮತ್ತು ಏನೇನು ನಡೆದಿದೆ ಅನ್ನೋದರ ಬಗ್ಗೆ ಎಸ್ ಆರ್ ಬುಕ್ಕಲ್ಲಿ ನಮೂದು ಮಾಡಬೇಕೆನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಯಾರ್ಯಾರು ಯಾವ ರೀತಿ ಇದು ಆಗಿದೆ, ಟ್ರಾನ್ಸ್ಫರ್ ಆಗಿದೆ ಅಥವಾ ಆಗಿಲ್ಲ ಎನ್ನುವುದರ ಬಗ್ಗೆ ಪ್ರಕರಣಗಳನ್ನು ಮತ್ತು ಉಲ್ಲೇಖಗಳನ್ನು ತಮ್ಮ ತಮ್ಮ ಎಸ್ ಆರ್ ಬುಕ್ಕಲ್ಲಿ ಎಂಟ್ರಿ ಮಾಡಬೇಕೆನ್ನುವಂಥ ಮಾತನ್ನು ಈ ಪತ್ರದ ಮುಖಾಂತರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆಮೇಲೆ ನೋಡಬೇಕಂತಂದರೆ ಇಷ್ಟು ಜನ, ಸುಮಾರು ಎಪ್ಪತ್ತೆಂಟು ಜನ ಈ ಒಂದು ಎಕ್ಸೆಂಪ್ಟ್ ಆಗಿದ್ದಾರೆ ಈ ಒಂದು ವರ್ಗಾವಣೆಯಿಂದ. ಆದರೂ ಸಹ ಅವರುಗಳಿಗೆ ಈ ವರ್ಗಾವಣೆ ಆಗಲಿಲ್ಲ ಅಂತಂದರೆ ಯಾಕಾಗಲಿಲ್ಲ ಎನ್ನುವುದರ ಬಗ್ಗೆ ಸವಿವರಗಳನ್ನು ಬರೆಯಬೇಕಾಗಿ ಈ ಒಂದು ಪತ್ರದ ಮುಖಾಂತರ ತಿಳಿಸಲಾಗುತ್ತಿದೆ. ಅಧಿಕೃತ ಜ್ಞಾಪನ ಪತ್ರ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಸರ್ಕಾರದ ಆದೇಶ ಹಾಗೂ ಸುತ್ತೋಲೆಗಳಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ಸೇವಾ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಗಳ ವರ್ಗಾವಣೆ ನಿಯಂತ್ರಣ ತಿದ್ದುಪಡಿ ಆದೇಶ ಮತ್ತು ನಿಯಮ ಎರಡು ಸಾವಿರ ಇಪ್ಪತ್ತೈದರ ಅನ್ವಯ ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ವರ್ಗಾವಣೆಯ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರ ಇಪ್ಪತ್ತೈದರಿಂದ ಮೂರು ಏಳು ಎರಡು ಸಾವಿರ ಇಪ್ಪತ್ತೈದರವರೆಗೆ ಆನ್ಲೈನ್ ಮೂಲಕ ನಡೆದ ಕೌನ್ಸಿಲಿಂಗ್ನಲ್ಲಿ ಈ ಕೆಳಕಂಡ ಶುಶ್ರೂಷಾಧಿಕಾರಿಗಳಿಗೆ ವಿನಾಯಿತಿ ನೀಡಲಾಗಿದ್ದು, ಇವರೆಲ್ಲರಿಗೆ ಒಂದು ಎಕ್ಸೆಂಪ್ಟ್ ಕೊಟ್ಟಿದ್ದಾರೆ, ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಸದರಿ ನೌಕರರುಗಳು ಪ್ರಸ್ತುತ ಕರ್ತವ್ಯ ನಿರ್ವಹಿಸುತ್ತಿರುವ ಸ್ಥಳದಲ್ಲಿಯೇ ಮುಂದುವರೆಸಲು ಆದೇಶಿಸಿದೆ. ಸ್ನೇಹಿತರೆ, ಕೆಲವರಿಗೆ ಗುಡ್ ನ್ಯೂಸ್ ಆಗ್ಬೋದು, ಕೆಲವರಿಗೆ ಅಯ್ಯೋ ಇವು ನಾನು ಆ ಒಂದು ವೇಕೆಂಟ್ ಪೊಸಿಷನ್ ಇದ್ದರೆ ನಾನು ಟ್ರೈ ಮಾಡ್ತಿದ್ದೆ ಏನು ಒಂದು ಕೌತುಕ ಕಾಡಬಹುದು ಸ್ನೇಹಿತರೆ. Anyways, thank you for watching Nursing Views Kannada YouTube channel. Do like, share and subscribe.